ಒಂದನೇ ತಾರೀಕು, ಜನವರಿ ಒಂದನೇ ತಾರೀಕು
ಹೊಸ ವರ್ಷ
ಹೊಸ ವರ್ಷ ಪ್ರಾರಂಭದ ದಿನ
ಅವ್ರ ಮನೆಗಳು ಕೊಡ್ತೀವಿ.
ಇವರನ್ನ ವಾಸಕ್ಕೆ ಮನೆಗಳನ್ನು ಒದಗಿಸ್ಕೊಡ್ತಕ್ಕಂಥ ಕೆಲಸವನ್ನು ಜಮೀರ್ ಅಹಮದ್ ಖಾನ್ ಅವರು, ವಸತಿ ಸಚಿವರು ಒಪ್ಕೊಂಡಿದ್ದಾರೆ.
ಮನೆ
ಲಿಸ್ಟ್ ಅವರು ಕೊಡ್ತಾರೆ. ಅವರು ಕೊಟ್ಟಂಥ ಲಿಸ್ಟು ಪ್ರಕಾರ ಬೆನಿಫಿಷರೀಸ್ ಲಿಸ್ಟ್ ಅದ್ರ ಪ್ರಕಾರ ಮಾಡ್ತಾರೆ.
ಬೆನಿಫಿಷರಿ ಲಿಸ್ಟ್,
So I made myself very clear ಅಲ್ಲ ನಿಮಗೆ?
Any doubt?
ಮುಂಚೆ ಬಿಬಿಎಂಪಿ ಐದು ಲಕ್ಷ ಕೊಡೋದು ಯಾಕೆ ಕೊಡೋದು ಸರ್? ಅದು ಅಂದ್ರೆ ಮನೆ ತೆರವಾಯ್ತು ಅಂತ ಕೊಡೋದಾ?
ಆ ಸ್ಕೀಮ್ ಇದೆ, ಒಂಟಿ ಮನೆ, ಒಂಟಿ ಮನೆ ಸ್ಕೀಮ್ ಇದೆ, ಬಡವರಿಗೆ ಮನೆ.
ಅವ್ರ ಸ್ಕೀಮ್ ಇದೆಯಪ್ಪ, ಆ ಸ್ಕೀಮ್ನಲ್ಲಿ ಅವ್ರಿಗೆ ಕೊಡ್ತಾ ಇದೀವಿ ಐದು ಮನೆ, ಒಂದು ಐದು ಲಕ್ಷ ರೂಪಾಯಿ.
ಮಾನದಂಡ ಏನು? ಅರ್ಹ ವ್ಯಕ್ತಿಗಳು ಅನ್ನೋದಕ್ಕೆ ಮಾನದಂಡ ಏನು, ಡಾಕ್ಯುಮೆಂಟ್ ಏನು ಅನ್ನೋದು
ಅದು ವೆರಿಫೈ ಮಾಡ್ತಾರೆ ಅವರು. ನೀನು ನಾನು ನಾನು ಮಾಡ್ಲಾ?
ಮಾನದಂಡ ಅನ್ನೋದಿರುತ್ತೆ.
ಅವ್ರ ಮಾನದಂಡ ಅವರೇ ಮಾಡ್ತಾರೆ.
ಸರ್, ನೀವು ಮನೆ ಕಟ್ಟಿದ್ದೆ ಅಕ್ರಮ ಅಂತ ಆಯ್ತಲ್ಲ ಸರ್. ಮನೆ ಕಟ್ಟಿದ್ದೆ ಅಕ್ರಮ ಅಂದ್ರೆ ಹೇಗೆ ಕೊಡಕ್ಕೆ?
ಆ ಮನೆ ಕಟ್ಟಿದ್ದೇ ಅಕ್ರಮ. ಆದ್ರೂ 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 ಅಕ್ರಮವಾಗಿ ಮನೆ ಕಟ್ಕೊಂಡು ವಾಸ ಮಾಡ್ತಾ ಇದ್ರಲ್ಲ, on humanitarian grounds on humanitarian grounds ನಾವು ಇವರಿಗೆ ವಾಸಕ್ಕೆ ಪರ್ಯಾಯ ವ್ಯವಸ್ಥೆಯನ್ನು ಮಾಡ್ತಾ ಇರ್ತಕ್ಕಂಥ.
ನೀವೇ ನೀವೇ ನ್ಯೂಸ್ ಮಾಡಿದಿರಲ್ಲ
ಸರ್, ಇದೊಂದೇ ಪ್ರಕರಣ ಸರ್ ಇದು? ಇದೊಂದೇ ಪ್ರಕರಣಕ್ಕೆ ಅನ್ವಯ ಆಗುತ್ತಾ ಸರ್ ಇದು?
ಆ
ಇದೊಂದೇ ಪ್ರಕರಣಕ್ಕೆ ಅನ್ವಯ ಆಗುತ್ತಾ ಸರ್ ಇದು?
ಯಾವುದಕ್ಕೆ?
ಈ ರೀತಿ ಮನೆಯನ್ನು ಕೊಡೋದು ಸರ್, ಅಕ್ರಮವಾಗಿ ಮನೆ ಕಟ್ಟಿದವರಿಗೂ ಮನೆ ಕೊಡುವಂತದ್ದು ಇದೊಂದೇ ಪ್ರಕರಣಕ್ಕೆ ಅನ್ವಯ ಆಗುವಂತ ಸರ್ಕಾರದ ತೀರ್ಮಾನ.
ಹಾ, ಹೌದೌದೌದು.
ಯಾಕೆ ಸರ್ ವಿಶೇಷ ಆಸಕ್ತಿ?
ಆ
ವಿಶೇಷ ಆಸಕ್ತಿ ಯಾಕೆ ಸರ್?
ವಿಶೇಷ ಆಸಕ್ತಿ ಏನಿಲ್ಲ. ಇದನ್ನ ಬಿಜೆಪಿ ಇವರು ಕಮ್ಯುನಿಸ್ಟ್ನವರು ರಾಜಕೀಯ ಇಶ್ಯೂ ಮಾಡಿಬಿಟ್ಟಿದ್ದಾರೆ. ಇದನ್ನ ಅನಗತ್ಯವಾಗಿ ರಾಜಕೀಯ ಇಶ್ಯೂ ಮಾಡಿದ್ದಾರೆ. See, none other than Chief Minister of Kerala has made it an issue because the election is coming, assembly election is coming in the month of March or April.
in April April
That is why he has sent one M L A and also Rajya Sabha member to this Kogilu.
M P one M P
Sir, ಅವರು politics ಮಾಡಿದ್ದಾರೆ sir, ಅದಕ್ಕೆ ನೀವು
Uh, it is, it is purely, it,
ಪೊಲಿಟಿಕಲ್ ಆಗಿ ಕೌಂಟರ್ ಮಾಡ್ಬೇಕು ನೀವು, ಪೊಲಿಟಿಕಲ್ ಆಗಿ ಕೌಂಟರ್ ಮಾಡ್ಬೇಕಿತ್ತು.
ಕೌಂಟರ್ ಮಾಡಿದೀವಿ ರೀ. ಆದರೂ ಕೂಡ on humanitarian grounds we are going to give alternative accommodation to these people.
ಹ್ಯುಮ್ಯಾನಿಟಿ ಕೂಡ ತಪ್ಪಲ್ಲ ಖಂಡಿತ. ಬೇರೆ ಪ್ರಕರಣಗಳಿಗೂ ಇದು ಅನ್ವ- ಈ ರೀತಿ ಆದ್ರೆ ಏನ್ ಮಾಡ್ತೀರಿ?
ಅದು ನೋಡೋಣ, ಅದು ಬ- ಆ ಕೇಸ್ ಬಂದಾಗ ಅದು
ಅದು ತುಂಬಾ ಇದಾವೆ.
ರಾಜ್ಯದಲ್ಲಿ ಮೂವತ್ತೇಳು ಲಕ್ಷ ವಸತಿ ರಹಿತರಿದ್ದಾರೆ, ನಿವೇಶನ ರಹಿತರಿದ್ದಾರೆ. ಅದೆಲ್ಲವನ್ನು ಬಿಟ್ಟು ಈ ಒಂದೇ ಪ್ರಕರಣದಲ್ಲಿ ಈ ರೀತಿ ಆಗ್ತಿದೆ ಅನ್ನೋದು ಕೂಡ
ಇದು ಕೇರಳದ ಒತ್ತಡ ಅನ್ನೋ
ಕೇಳಪ್ಪ ಇಲ್ಲಿ.
Sir, the L D F is saying
ಇದು ಬಡವರಿಗೆ ಕೊಡ್ಬೇಕಂತ ಮನೆಗಳು ಕಟ್ಟಿದ್ದು ಸರ್. ಇದು ಬಡವರಿಗೆ ಕೊಡ್ಬೇಕಂತ ಮನೆಗಳು ಕಟ್ಟಿರೋದು.
ಇದು
ಕಟ್ಟಿದ್ದು ಒನ್ ಲ್ಯಾಕ್ ಸ್ಕೀಮ್ ನಿಮ್ ಕಾಲದಲ್ಲೇ ಬಂದಿದ್ದು.
ಇದು ಈ ಮನೆಗಳು ಕಟ್ಟಿರೋದು ಒಂದ್ ಲಕ್ಷ ಮನೆಗಳು ಕಟ್ಟಿರೋದು ಬಡವರು ಕೊಡಕ್ಕೆ.
ಕೊಡಕ್ಕೆನೆ.
ಯಾರಿಗ್ ಮನೆ ಇಲ್ಲ, ಯಾರಿಗ್ ಸೈಟ್ ಇಲ್ಲ, ಅವರು ಕೊಡಕ್ಕೆ. ಇವರೆಲ್ಲ ಸೈಟ್ ಇಲ್ಲದವರು, ಮನೆ ಇಲ್ಲದವರು.
ಈ ತರ ಒಂದ್ ಲಕ್ಷ ಮನೆಗಳು ಕಟ್ತಾ ಇದೀವಿ.
See, we are ಏ, ಒಬ್ರು ಮಾತಾಡ್ರಿ.
ಸರ್, ಎಲ್ಲ ಕಡೆ ಮಾತಾಡ್ತೀನಿ. ಒಂದ್ ಪ್ರಶ್ನೆ ಸರ್, ಇವಾಗ ತುಂಬಾ ಜನ ಬಡವರಿದ್ದಾರೆ, ಅವ್ರಿಗೆ ಮನೆ ಇಲ್ಲ. ಇವಾಗ ಇಲ್ಲಿ ಹತ್ತು ಜನ ಇದಾರೆ ಅಂದ್ರೆ ಅವ್ರಿಗೆ ಮನೆ ಇರಲ್ಲ. ಇವಾಗ ಹತ್ತು ಜನನು ಬೇರೆ ಜಾಗದಲ್ಲಿ ಮನೆ ಕಟ್ಟಿದ್ರೆ ಇವ್ರು ಮನೆ ಕಟ್ಟಿ-
ಈಗ ನೋಡ್ರಿ. ಏ, ಕೇಳಪ್ಪ ಇಲ್ಲಿ. ಈ ಮನೆಗಳು ಕಟ್ತಾ ಇರೋದು ಯಾರಿಗೆ? To whom you are building these houses? To whom? To sightless and houseless people only. We are accommodating these people because these people are also houseless and sightless people.
Sir, ಪ್ರಶ್ನೆ ಅದಲ್ಲ ಸರ್. ನಾಳೆ ಯಾರಾದ್ರೂ ಅತಿಕ್ರಮ ಪ್ರವೇಶ ಮಾಡಿದ್ರೆ ಅವ್ರಿಗೂ ಮನೆ ಕಟ್ಕೊಡ್ತೀರಾ ಸರ್? ಇದು ಒಂದು ಉದಾಹರಣೆ
ಅದಕ್ಕೆ ಅದಕ್ಕೆ ಹೇಳಿದ್ದು ನಾನು ಮೊದಲೇ ನಿಮ್ಗೆ ಹೇಳಿದ್ದು, ಅಧಿಕ್ ಅಧಿಕೃತವಾಗಿ ಬಡಾವಣೆಗಳು ಬರಬಾರದು, ಬರದ ಬೇರೆ ರೀತಿ ನೋಡ್ಕೋಬೇಕು ಅಂತ ಅಧಿಕಾರಿಗಳಿಗೆ ಸ್ಟ್ರಿಕ್ಟ್ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ. ಒಂದು ವೇಳೆ ಒಂದು ವೇಳೆ ಬಂದ್ರೆ ಅಂತ ಅಧಿಕಾರಿಗಳ ಮೇಲೆ ಶಿಸ್ತಿನ ಕ್ರಮ ತಗೋತೀವಿ.
So the L D F is saying that if the Congress comes to power in Kerala, then the same bulldozer effect will also be seen in Kerala. What is seen in Karnataka, the Karnataka government has brought U P to South India.
No, it is not correct. See, it is a government land on which these people are living there by making temporary sheds. And they have been demolished by the corporation.
Not fit for human habitation, sir. Dangerous to live there, sir.
On the ground of human humanitarian grounds, we are making alternative arrangement to these.
What is Kerala's interest in Karnataka like this?
I don't know. Please ask uh, Pinarayi. It is a, it's a political, see, they make it a political issue. Please ask Pinarayi.
They said Brinda Karat.
ರಾಜಕೀಯಕ್ಕೆ ಕರ್ನಾಟಕ ಮನೆ ಆಯ್ತಾ sir?
See, they may say anything.
Sanjay Gandhi did this even way back in
According to me, according to me, we don't allow anybody to construct a house illegally.
Sir sir ಮಾನವೀಯತೆ ಆಧಾರದ ಮೇಲೆ ಕೊಡುವಂಥದ್ದು ಒಪ್ಕೊಳ್ಳುವಂಥದ್ದೇ ಸರ್. ಈ ಹಿಂದೆ ಕೂಡ ಈ ರೀತಿ ಡೆಮಾಲಿಷನ್ ಆದ ಸಾಕಷ್ಟು ಕೇಸ್ಗಳಿದಾವೆ, ಅಥವಾ ಇನ್ನೂ ಯಾವ್ದು ಪ್ರಕರಣಗಳು ಬರ್ಬೋದು, ಎಲ್ಲರಿಗೂ ಇದೇ ಮಾನದಂಡ ಇರುತ್ತೆ ಅನ್ನೋದು.
ಅದನ್ನ ನೋಡ್ತಾರೆ ಕಾರ್ಪೊರೇಷನ್ ಅವರು. ಇನ್ ಮುಂದೆ ಬರಬಾರ್ದಾಗ ನೋಡ್ಕೋಬೇಕು ಅಂತ ಮಾಡಿದ್ದೀನಿ. ಇನ್ ಮುಂದೆ ಯಾರು ಕೂಡ ಅಧಿಕಾರಿಗಳೇ ಜವಾಬ್ದಾರರು ಅದಕ್ಕೆ ಅಂತ ಹೇಳಿದ್ದೀನಿ. ಈ ತರ ಇಲ್ಲೀಗಲ್ ಆಗಿ ಮನೆಗಳು ಕಟ್ಟಿಕೊಳ್ತಕ್ಕಂಥದ್ದು, ಸರ್ಕಾರಿ ಜಾಗದಲ್ಲಿ ವಾಸ ಮಾಡ್ತಕ್ಕಂಥದ್ದು, ಶೆಡ್ ಹಾಕೊಳ್ತಕ್ಕಂಥದ್ದು, ಗುಡಿಸಲು ಹಾಕೊಳ್ತಕ್ಕಂಥದ್ದು, ಇದಕ್ಕೆಲ್ಲ ಅವಕಾಶ ಮಾಡಿಕೊಡ್ಕೂಡ್ದು ಅಂತ ಹೇಳಿ ಅಧಿಕಾರಿಗಳಿಗೆ ಹೇಳಿದ್ದೀನಿ.
ಅಧಿಕಾರಿಗಳು ಫೇಲ್ಯೂರ್ ಸರ್ ಹಂಗಂದ್ರೆ?
ಆ?
ಅಲ್ಲಿ ಅಕ್ರಮ ಶೆಡ್ ಹಾಕ್ತಿರುವಂತ ಹಾಕಿದ್ದಂತ ಅಧಿಕಾರಿಗಳು failure.
That is that is why I said that is why I said ಏನಂತ ಹೇಳಿದ್ದೀನಿ, ಯಾರೋ ಅಧಿಕಾರಿಗಳು ಅವತ್ತಿದ್ರು ಅವ್ರ ಮೇಲೆ ಕ್ರಮ ತಗೊಳ್ಳಿ ಅಂತ ಹೇಳಿದ್ದೀನಿ.
ಸರ್, ಬಹಿರಂಗವಾಗಿ ಅಲ್ಲಿನ ಜನರು ಏನ್ ನಿವಾಸಿಗಳು ಅಂತ ಇದ್ದಾರೆ, ಅವರೇ ಹೇಳ್ತಾ ಇದ್ದಾರೆ, ಕೃಷ್ಣ ಬೈರೇಗೌಡರು ಅಲ್ಲಿ ನಮಗೆ ವೋಟರ್ ಐಡಿಗಳನ್ನ ಮಾಡ್ಕೊಟ್ಟಿದ್ದಾರೆ, ಆಧಾರ್ ಕಾರ್ಡ್ ಮಾಡ್ಕೊಟ್ಟಿದ್ದಾರೆ ಅಂತಕ್ಕಂಥ ಆರೋಪವನ್ನು ಬಹಿರಂಗವಾಗಿ ಮಾಡ್ತಾ ಇದ್ದಾರೆ ಅವರೇನೆ.
ಯಾರು?
ವೋಟ್ ಆಸೆಗೋಸ್ಕರ ಮಾಡ್ಕೊಟ್ಟಿದ್ದಾರೆ ಅಂತ ಹೇಳಿ.
ಈಗ ಕೃಷ್ಣ, ಪ್ಲೀಸ್ ಆಸ್ಕ್ ಕೃಷ್ಣ ಬೈರೇಗೌಡ.
ಅಲ್ಲ, ನೀವು ಈಗ ಅಧಿಕಾರಿಗಳು.
ನಾವೇನು ಅವ್ರು, ಪ್ಲೀಸ್ ಆಸ್ಕ್ ಕೃಷ್ಣ ಬೈರೇಗೌಡ. ಕೃಷ್ಣ ಬೈರೇಗೌಡನ ಹೆಸರು ಹೇಳ್ದಲ್ಲಪ್ಪ ಅಲ್ವಾ ನೀನು ಹೇಳಿದ್ದು? ಅವ್ರನ್ನೇ ಕೇಳಿ, ಅವ್ರು ಕೊಟ್ಟಿದ್ರು.
ವೋಟ್ ಅವತ್ತಿನ ದಿನ ಮಾಡ್ಕೊಟ್ಟಿದ್ದಾರೆ. ಈಗ ನಾವು
I do not know all those things. All those things I do not know because Krishna Byregowda is not in the station. He's gone abroad. After he comes back, please ask him.
Sir, ನೀವು ಮಾತಾಡ್ಬಿಡಿ, ಕ್ಲೋಸ್ ಮಾಡಿಬಿಡು.
ಹಾ.
ನೀವು ಮಾತಾಡ್ಬಿಡಿ.
ಇಲ್ಲ, ಸಿ ಎಂ ಮಾತಾಡಿದಾರೆ ಬಿಡ.
ಇಲ್ಲ, ಎರಡು ನಿಮಿಷ ನೀವು ಮಾತಾಡ್ಬಿಡಿ, ಕ್ಲೋಸ್ ಮಾಡುವ ಸುಮ್ಮನೆ.
ಆ?
ನೀವು ಹೋಗಿದ್ರಿ.
ಈಗ ನೋಡಪ್ಪ, ಮುಖ್ಯಮಂತ್ರಿಗಳು ನನಗೆ, ಜಮೀರ್ ಅವ್ರಿಗೆ ಮತ್ತು ನಮ್ಮ ಪೊಲಿಟಿಕಲ್ ಸೆಕ್ರೆಟರಿಗೆಲ್ಲ ಮಾತಾಡಿದ್ರು. ನಾನು ಹೋಗಿ ಸ್ಪಾಟ್ ನೋಡ್ಕೊಂಡು ಬಂದಿದ್ದೀನಿ. Illegal construction.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.